ಏನಾದರೂ ಒಂದು ಸಾಂತ್ವನ ಹೇಳಬೇಕು ಅನ್ನೋ ದೃಷ್ಟಿಯಿಂದ ಬಂದಿದ್ದೇನೆ. ನಾನು ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು ಈಗಲೂ ಸಹ ಒಂದು ಸಲಹೆ ನಂದು. ಆಯ್ತು, ಅವತ್ತಿನ ಗಲಾಟಿನಲ್ಲಿ ಯಾರ್ದು ವೈಫಲ್ಯತೆ ಮೊದಲಂತೂ ನಾನು ಈ ಕ್ಷಣದವರೆಗೂ ಯಾರ ಹೆಸರನ್ನು ಹೇಳಿಲ್ಲ. ಗೃಹ ಸಚಿವರಿಗೆ ಎಚ್ಚರಿಕೆ ಕೊಟ್ಟಿದ್ದೇನೆ, ನೀವು ಸ್ವಲ್ಪ ಮುಂಜಾಗ್ರತೆ ಕ್ರಮ ತಗೊಂಡಿದ್ರೆ ಯಾವುದೋ ಸಮಸ್ಯೆಗಳಾಗ್ತಿರ್ಲಿಲ್ಲ ಅಂತ ಇದೆ. ನನಗೆ ಇಲ್ಲಿ ರಾಜಕೀಯಕ್ಕಿಂತ ಹೆಚ್ಚಾಗಿ ಜನಗಳ ನೆಮ್ಮದಿ ಬೇಕು ನನಗೆ. ಆ ದೃಷ್ಟಿಯಿಂದ ಏನೋ ನಿನ್ನೆ ಬಂದಿಖಾನೆ ಮುಂದೆ ಕಣ್ಣಲ್ಲಿ ನೀರಾಗ್ತಾ ಇದ್ದ ದೃಶ್ಯದ ಹಿನ್ನೆಲೆಯಲ್ಲಿ ಇವತ್ತು ಬಂದಿದ್ದೇನೆ. ಕೆಲವು ಮನೆಯಿಂದ ಇನ್ನೂ ಹೋದಂಥವ್ರು ಬಂದಿಲ್ಲ, ಜೈಲಲ್ಲಿದ್ದಾರೆ, ನಿಜವಾದ ಬಡತನದಲ್ಲಿ ನಿದ್ದಾರೆ, ಯಾವ ಕುಟುಂಬಕ್ಕೆ ಆಧಾರ ಆಗಿದ್ರು ಅಂಥ ಕುಟುಂಬಗಳ ಬಾ ಒಂದು ಪಟ್ಟಿ ಮಾಡ್ಲಿಕ್ಕೆ ಹೇಳಿದ್ದೆ. ಅದ್ರ ಮೇಲೆ ಕೆಲವರಿಗೆ ಸ್ವಲ್ಪ ನನ್ನ ಕೈಲಾದ ಮಟ್ಟ ಆರ್ಥಿಕ ಸಹಾಯ ಮಾಡಿದ್ದೇನೆ. ಸರ್ಕಾರದಿಂದ ಕೊಡ್ತೀವಿ ಅಂದಿದ್ದಾರೆ, ಅವ್ರು ಇನ್ನೂ ಅದು ಫಾರ್ಮಾಲಿಟೀಸ್ ಇನ್ನೂ ಏನೇನು ಮಾಡ್ಕೋತಾರೋ ಅದು ಅವ್ರಿಗೆ ಸೇರಿದೆ. ಆದರೆ ನಾನು ಈ ಸಂದರ್ಭದಲ್ಲಿ ಮಾಧ್ಯಮದ ಸ್ನೇಹಿತರ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದು ಆಗಿದ್ದಾಗೋಗಿದೆ. ಇಲ್ಲಿ ಪುನಃ ಪುನಃ ಈ ಮುಗ್ಧ ಜನರನ್ನ ಮತ್ತೆ ಊರಿಗೆ ಹೋಗಿ ಊರು ಬಿಟ್ಟು ಮನೆ ಬಿಟ್ಟು ಹೋಗಿರ್ತಕ್ಕಂಥವ್ರನ್ನ ಬಂದು ಅವರು ಅವರ ಪ್ರತಿನಿತ್ಯ ಜೀವನ ಸಾಗಿಸ್ಲಿಕ್ಕೆ ನಾನೇನು ಮನವಿ ಮಾಡ್ತಾ ಇದ್ದೇನೆ. ನಾನು ಹಿರಿಯ ಅಧಿಕಾರಿಗಳಿಗೂ ಮನವಿ ಮಾಡಿದ್ದೇನೆ. ಇಲ್ಲಿ ಅವರಿಗೆ ಅರೆಸ್ಟ್ ಮಾಡಿ ಜೈಲಲ್ಲಿರ್ತಕ್ಕಂಥದ್ದು ಒಂದು ಮಾಡಿ ಮತ್ತೆ ಇದನ್ನ ಮುಂದುವರಿಸ್ತಕ್ಕಂಥ ಕೆಲಸ ಮಾಡಬೇಡಿ ಅಂತ ಹೇಳಿ. ಯಾಕೆಂದರೆ ಒಂದು ಗ್ರಾಮಗಳು ಈಗ ಒಂದು ಶಾಂತಿಯ ಒಂದು ತಹಬದಿಗೆ ಬರ್ತಾ ಇದ್ದಾಗ ಇದನ್ನ ರಾಜಕೀಯವಾಗಿ ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ. ಯಾರನ್ನು ಯಾರಾದ್ರೂ ನಾನಿಲ್ಲಿ ಬಂದು ಏನೋ ನಾನು ಅನುಕಂಪ ಗಿಟ್ಟಿಸ್ಕೊಳಕ್ ಬಂದಿದ್ದೀನಿ ಅಂತ ಅಂತಕ್ಕಂಥದ್ದು ಯಾಕೆಂದ್ರೆ ಮಾತಾಡ್ತಾರೆ ಗೊತ್ತು ನನಗೆ.
ಆಲ್ರೆಡಿ ಮಾತಾಡಿದ್ದಾರೆ ಸರ್ ತಮ್ಮ ಈ.
ನಾನು ಅನುಕಂಪಕ್ಕಿಂತ ಹೆಚ್ಚಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥವನು. ನನ್ನ ಒಂದು ಏನೋ ಒಂದು ನಡವಳಿಕೆ ಇರ್ತಕ್ಕಂಥದ್ದು, ಯಾವುದೇ ಒಂದು ಪ್ರದೇಶದಲ್ಲಿ ಸಮಸ್ಯೆಗಳಿದ್ದರೆ, ಯಾವುದೇ ಕುಟುಂಬದಲ್ಲಿ ಸಮಸ್ಯೆಗಳು ಬಂದಾಗ ನಾನು ಖಾಲಿ ಕೈನಲ್ಲಿ ಹೋಗೋನಲ್ಲ. ನನ್ನ ಕೈಲಾದ ಮಟ್ಟಿಗೆ ಏನೋ ಒಂದು ಆರ್ಥಿಕ ನೆರವು ಕೊಡ್ತಕ್ಕಂಥದ್ದು ಅದು ಇವತ್ತು ಮಾಡ್ಕೊಂಬಂದಿರೋದಲ್ಲ, ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅದು ನಮ್ಮ ತಂದೆ ನನಗೆ ಕಲಿಸಿರ್ತಕ್ಕಂಥ ಮಾರ್ಗ ಅದು. ಅದರಿಂದ ಇದರಲ್ಲಿ ಯಾರು ಅನ್ಯತಾ ಭಾವಿಸ್ಕೋಬೇಡಿ. ನಿಮ್ಮ ಕೈಲಾದ ಮಟ್ಟಿಗೆ ನೀವು ಏನು ಬೇಕೋ ಕೊಟ್ಕೊಳ್ಳಿ, ಜನಗಳ ಕಷ್ಟ ಸ್ವಲ್ಪ ಸ್ಪಂದಿಸಿ. ನಾನು ಅದಕ್ಕೇನು ಬೇಡ ಅಂತ ಹೇಳಲ್ಲ. ಆದರೆ ಇದನ್ನ ಮತ್ತೆ ಇನ್ಯಾವುದೋ ಒಂದು ರೀತಿಯಲ್ಲಿ ದ್ವೇಷದ ರಾಜಕಾರಣಕ್ಕೆ ಅವಕಾಶ ಕೊಡಬೇಡಿ. ಇಲ್ಲಿಗೆ ಸಾಕು. ನಿಮ್ಮ ತಪ್ಪಿನಿಂದ ಇವತ್ತು ಈ ಘಟನೆ ನಡೆದಿದೆ. ಆದ್ದರಿಂದ ಇವತ್ತು ಫರ್ದರು ಮತ್ತೆ ಯಾರನ್ನು ಅರೆಸ್ಟ್ ಮಾಡ್ತಕ್ಕಂಥದ್ದು ಅನವಶ್ಯಕ. ಈಗ ಎರಡೂ ಸಮಾಜಗಳು ಒಂದು ನೆಮ್ಮದಿಯಿಂದ ಇರಬೇಕು ಅಂತಕ್ಕಂಥದ್ದು ಬಯಕೆ ಇಟ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ಸರ್ಕಾರಕ್ಕೆ ಮನವಿ ಮಾಡ್ತಕ್ಕಂಥದ್ದು, ಮತ್ತೆ ಪುನಃ ಅರೆಸ್ಟ್ ಮಾಡ್ತಕ್ಕಂಥದ್ದು ಇದರ ಅವಶ್ಯಕತೆ ಇಲ್ಲ. ಅಂತ ಒಂದು ವಾತಾವರಣ ಇಲ್ಲ ಈಗ.
ಅದರಿಂದ ಅದರ ಜೊತೆಗೆ ಜೈಲಲ್ಲಿ ಇರ್ತಕ್ಕಂಥವ್ರನ್ನ ಆ ಕುಟುಂಬಗಳ ತಾಯಂದಿರಿಗೆ ಹೇಳಿದ್ದೇವೆ, ಕಾನೂನು ವ್ಯಾಪ್ತಿನಲ್ಲಿ ನಾವು ಕ್ರಮ ತೆಗೆದುಕೋಬೇಕು. ಜೈಲಿನ ನಾಳೆ ಬೆಳಗ್ಗೆ ಕರ್ಕೊಂಬಂದು ಬಿಡೋಕ್ಕಾಗಲ್ಲ. ಕಾನೂನು ವ್ಯಾಪ್ತಿಯೊಳಗೆ ಜಾಮೀನು ಕೊಡಿಸ್ಲಿಕ್ಕೆ ಏನು ಕ್ರಮ ತೆಗೆದುಕೋಬೇಕು ಆ ನಿಟ್ಟಿನಲ್ಲಿ ಕೆಲವು ಅಡ್ವೊಕೇಟ್ಗಳ ಮುಖಾಂತರ ಕಾನೂನು ವ್ಯಾಪ್ತಿನಲ್ಲಿ ಹೋರಾಟ ಮಾಡಬೇಕು ಮಾಡೋಣ.
ಸರ್, ಈಗ ಘಟನೆ ಆದ್ಮೇಲೆ ತಾವು ಎರಡನೇ ಬಾರಿ ಬರ್ತಾ ಇರೋದು ಸರ್. ಇದನ್ನ ಈಗ ಸ- ಸಚಿವರು ಪ್ರಶ್ನೆ ಮಾಡಿರೋದು,
ಯಾರಪ್ಪ ಅಣ್ಣ, ಅವ್ರ ಕೈ ಕೊಡೋಣ, ಅವ್ರ ಕೈ ಕೊಡೋಣ.
ಸಂಸದರ ಕೆಲಸವನ್ನ ಬಿಟ್ಟು ಇಲ್ಲಿ ಬರ್ತಾ ಇದ್ದಾರೆ ಅಂತಕ್ಕಂಥ ಕೂಡ ಪ್ರಶ್ನೆ ಮಾಡಿದ್ದಾರೆ.
ನೀನು ಮುಂದೆ ಇರೋರ್ ಕೈ ಕೊಡು, ನೀನ್ ನೀನ್ ಹಿಡ್ದೀಯ.
ಸಂಸದರ ಕೆಲಸ ಏನು? ಸಂಸದರ ಕೆಲಸ ಏನು? ಸಂಸದರು ಡೆಲ್ಲಿ ಆರಾಮಾಗಿರ್ಬೇಕು ಅಂತ ಸಂಸದರ ಕೆಲಸ.
ರಾಜಕೀಯ ಮಾಡಬೇಕು.
ಇಲ್ಲಿ ಜನಪ್ರತಿನಿಧಿ, ನಾನು ಮಂಡ್ಯ ಜಿಲ್ಲೆ ಜನಪ್ರತಿನಿಧಿ, ನಾನು ಜನಗಳ ಕಷ್ಟ ಬಗೆಹರಿದೇ ಇದ್ದಾಗ ಬರಲೇಬೇಕಲ್ವೇ? ಈಗ ನಾನು ಬರೀ ಮಂಡ್ಯ ಜಿಲ್ಲೆಯಲ್ಲಿ ಓಡಾಡ್ತಾ ಇದ್ದೀನ? ಇಲ್ಲಿಂದ ಮೊನ್ನೆ ದೆಹಲಿಗೆ ಹೋಗಿ ದೆಹಲಿಯಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮುಗಿಸಿ, ಕ್ಯಾಬಿನೆಟ್ ಮುಗಿದ ನಂತರ ಎರಡು ಕಾನ್ಫರೆನ್ಸ್ಗಳಲ್ಲಿ ನನ್ನ ನಮ್ಮ ಸ್ಟೀಲ್ ಮ ಇಲಾಖೆಯಲ್ಲಿ, ಉಕ್ಕು ಇಲಾಖೆಯಲ್ಲಿ ಇದ್ದಂಥ ಎರಡು ಪ್ರಮುಖ ಕಾರ್ಯಕ್ರಮಗಳು, ಹೆವಿ ಇಂಡಸ್ಟ್ರಿನಲ್ಲಿ ಇದ್ದಂಥ ಒಂದು ನಮ್ಮ ಫೇಮ್ ಟೂನ ಯಶಸ್ವಿಯ ಹಿನ್ನೆಲೆಯಲ್ಲಿ ಕಾರ್ಯಕ್ರಮಗಳು, ಅದೆಲ್ಲವನ್ನ ಮುಗಿಸಿ ಮೊನ್ನೆ ದಿನ ಛತ್ತೀಸ್ಗಢಕ್ಕೆ ಹೋದೆ.
ಒಂದು ಐದು ನಿಮಿಷ.
ಛತ್ತೀಸ್ಗಢದಲ್ಲಿ ಎರಡು ದಿನ ಅಲ್ಲಿಯ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಥ ಪುನರ್ ಪರಿಶೀಲನಾ ಸಭೆಗಳನ್ನು ಪರಿಶೀಲನಾ ಸಭೆಗಳನ್ನ ನಡೆಸಿದ್ದೇನೆ.
ಹ್ಮ್ ಮುಂದೆ.
ಬಿಲಾಸ್ ಸ್ಟೀಲ್ ಪ್ಲಾಂಟ್ಗೆ ಹೋಗಿದ್ದೇನೆ, ನಾಗ್ನಾರ್ ಸ್ಟೀಲ್ ಪ್ಲಾಂಟ್ಗೂ ಭೇಟಿ ಕೊಟ್ಟಿದ್ದೇನೆ. ಏನೇನು ಕ್ರಮಗಳಾಗಬೇಕು ಅನ್ನೋದಕ್ಕೆ ಚರ್ಚೆ ಮಾಡಿ ಬಂದು ನಿನ್ನೆ ಮತ್ತೆ ನಿನ್ನೆ ಆರ್ I N L ಒಂದು ಕಾರ್ಖಾನೆ ಓಪನ್ ಮಾಡ್ತಕ್ಕಂಥ ಕೆಲವು ಸಭೆಗಳು ಮಾಡಿದ್ದೇನೆ. ನಿನ್ನೆಯೂ ಸಹ ಕೆಲವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ. ಇವತ್ತು ಬೆಳಗ್ಗೆ ಮುಂಬೈಗೆ ಹೋಗಿ ಮುಂಬೈನಲ್ಲಿ ಸಸ್ಟೈನಬಿಲಿಟಿ ಸ್ಟೀಲ್ ಬಗ್ಗೆ ಏನೊಂದು ಕಾನ್ಫರೆನ್ಸ್ ಇತ್ತು, ಆ ಥರ ನಮ್ಮ ಡೀಸೆಲ್ ಟೆಂಪೋ ಟ್ರ್ಯಾಕ್ ಎಲ್ಲ ಹೋಗಿದ್ದಾರೆ. ಮೂವತ್ತು ಜನ ಅಪಘಾತದಲ್ಲಿ ಈಡಾಗಿ ಫೋನ್ ಬಂತು ನನಗೆ ಕೆ ಎಂ ದೊಡ್ಡಿಯಿಂದ. ತಕ್ಷಣ ಡಿ ಸಿ ಎಸ್ ಪಿ ಅವ್ರಿಗೆ ಟ್ರೈ ಮಾಡಿ, ಡಿ ಎಚ್ ಒ ಫೋನ್ ಮಾಡಿ, ಅಲ್ಲಿಂದಲೇ ಬಾಂಬೆಯಿಂದಲೇ ಆಂಬುಲೆನ್ಸ್ ಸಿಗ್ತಾ ಇಲ್ಲ ಅಂತೇಳಿ ಕೆಲವರು ಗಾಬರಿ ಆದರು. ತಮ್ಮಣ್ಣವರು ಮಾತನಾಡಿದೆ, ತಮ್ಮಣ್ಣವರು ಮೂರ್ನಾಲ್ಕು ಆಂಬುಲೆನ್ಸ್ಗಳನ್ನು ಸಿದ್ಧ ಮಾಡಿದ್ರು. ಡಿ ಸಿ ಅವರು ಮತ್ತು ಎಸ್ ಪಿ ಅವರು ಹೋಗಿ ಭೇಟಿ ಮಾಡಿದ್ರು. ಆಮೇಲೆ ನಾನು ಫೋನ್ ಮಾಡಿದ ನಂತರ ನಾನು ಎಲ್ಲೇ ಇದ್ದರೂ ಮಂಡ್ಯದಲ್ಲಿ ಏನಾದರೂ ಸಣ್ಣ ಪುಟ್ಟ ಘಟನೆಗಳಾದಾಗ ಅದಕ್ಕೆ ಸ್ಪಂದಿಸಬೇಕಾದದ್ದು ನನ್ನ ಧರ್ಮ. ಆ ಕೆಲಸ ಮಾಡ್ತಿದ್ದೇನೆ. ಇಲ್ಲೇನು ರಾಜಕೀಯ ಮಾಡ್ಲಿಕ್ಕೆ ನಾನು ಬಂದಿಲ್ಲ.
ಸರ್, ಸಚಿವರು ನೇರವಾಗಿ ಹೇಳೋದೇನಂದ್ರೆ ಈಗ ಶಾಂತವಾಗಿದೆ, ಕೆಲವು ಜೆ ಡಿ ಎಸ್ನವರು ಕುಮ್ಮಕ್ಕು ಕೊಡ್ತಿದ್ರೆ ಅದಕ್ಕೆ ಸಂಸದರು ಕೂಡ ತಾಳಕ್ಕೆ ಕುಣಿತ ನೇರವಾಗಿ ಆರೋಪ ಮಾಡೋದು ಸರ್.
ಎಲ್ಲಿ ಈಗ ಯಾವ ಕುಮ್ಮಕ್ಕಾಗಿದೆ? ಎಲ್ಲಿ ಕುಮ್ಮಕ್ಕೆ ಯಾವಾಗ ಆಗಿದೆ? ಅವತ್ತು ವಿಸರ್ಜನೆ ಮಾಡೋ ದಿವಸ ಮೆರವಣಿಗೆ ಹೋಯ್ತಲ್ಲ, ಅದರಲ್ಲಿ ಜೆ ಡಿ ಎಸ್ನವ್ರ ಪಾತ್ರ ಇದೆಯಾ?
ಯಾರು ಕುಮ್ಮಕ್ಕು ಕೊಟ್ಟವರು? ನೀವುಗಳೇ. ಅವತ್ತು ರಾತ್ರಿ ಹೋಲ್ ಡೇ ಒಂದು ರಾತ್ರಿ ಎಲ್ಲ ತೋರಿಸಿದ್ರಿ. ಅದಕ್ಕೆ ಜೆ ಡಿ ಎಸ್ನವ್ರು ಬೆಂಕಿ ಹಚ್ಚಿ ಅಂತ ಹೇಳಿದ್ರ? ಯಾತಕ್ಕೆ ಆ ಘಟನೆ ಆಯಿತು? ಯಾತಕ್ಕೆ ಕರ್ತವ್ಯದಲ್ಲಿದ್ದಂಥ ಪೊಲೀಸ್ ಕಾನ್ಸ್ಟೇಬಲ್ಗಳನ್ನು ಇಲ್ಲಿಂದ ಊಟಕ್ಕೆ ಅಂತೇಳಿ ಯಾಕೆ ಕಳಿಸಿದ್ರು? ನೀವುಗಳೇ ಮಾಡಿದಿರಿ ಮಾಧ್ಯಮದಲ್ಲಿ ಎಲ್ಲ ವಿಷಯಗಳನ್ನ. ರಾಜಕಾರಣ ಮಾಡಿರೋರು ಯಾರು? ಅವತ್ತು ಬಂದಾಗಲೂ ಸಹ ನಾನು ರಾಜಕೀಯ ಮಾಡೋದ್ನ? ಯಾರ ಬಗ್ಗೆ ಏನಾದರೂ ಆಪಾದನೆ ಮಾಡಿದ್ದೀನಾ?